Good morning. ಎಲ್ಲರದು ಟೀ ಕಾಫಿ ಆಯಿತಾ? Welcome back my YouTube channel. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲ್ನಲ್ಲಿ ನೋಡಿ, ಪೂರ್ತಿ ವಿಡಿಯೋ ನೋಡಿ ಪ್ಲೀಸ್ ಪ್ಲೀಸ್. ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ, ದಯವಿಟ್ಟು. ಇದು ನಿನ್ನೆ ತುಳಸಿ ಪೂಜೆ ಇತ್ತಲ್ಲ, ಅದರದ್ದು ವಿಡಿಯೋ ವ್ಲಾಗ್ ಆಗಿರುತ್ತೆ. ಸುಮ್ಮನೆ ಸಿಂಪಲಾಗಿ ಪೂಜೆ ಮಾಡಿದರು ನಮ್ಮ ಆಂಟಿ, ನಾವು ಮಾಡಿಲ್ಲ, ನಮ್ಮ ಆಂಟಿ ಮಾಡಿರೋ ಪೂಜೆ ಇದು. ಹಾಗೆ ಏರಿಯಾದಲ್ಲೆಲ್ಲ ಕುಂಕುಮಕ್ಕೆಲ್ಲ ಕರೆದಿದ್ರು, ಸೊ ಹಾಗಾಗಿ ಅದೇ ವ್ಲಾಗ್ ಮಾಡೋಣ ಅಂತ ಮಾಡಿಕೊಂಡೆ. ತುಂಬ ಚೆನ್ನಾಗಾಯಿತು ಪೂಜೆ ನಿನ್ನೆ, ಸಿಂಪಲ್ ಆದರೂ ಚೆನ್ನಾಗಾಯಿತು ಪೂಜೆ. ದಯವಿಟ್ಟು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪೂರ್ತಿ ಕೊನೆ ತನಕ ನೋಡಿ ದಯವಿಟ್ಟು ಪ್ಲೀಸ್. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಯಾವ ಥರ ವಿಡಿಯೋಸ್ ಮಾಡಬೇಕು ಅಂತ ಕಮೆಂಟ್ ಮಾಡಿ. ಏನಾದರೂ ಮಿಸ್ಟೇಕ್ ಇದ್ದರೆ ಅದನ್ನು ನನಗೆ ತಿಳಿಸಿ, ನಾನು ಸರಿ ಮಾಡ್ಕೋತೀನಿ. ನಿನ್ನೆ ತುಳಸಿ ಪೂಜೆ ತುಂಬ ಚೆನ್ನಾಗಾಯಿತು. ಇದು ನಮ್ಮ ಆಂಟಿ ಮನೆ ಹತ್ರ ಮಾಡಿರೋ ತುಳಸಿ ಪೂಜೆ. ಈಗ ಮುಂದೆ ಹೋಗಿರೋದು ನಮ್ಮ ಎದುರುಗಡೆ ಮನೆಯವ್ರದ್ದು ಪೂಜೆ ಇತ್ತು. ಅವರು ಕುಂಕುಮ ಕರೆದಿದ್ರು, ಆಯಿತು ಅಂತ ಹೋಗಿದ್ವಿ. ಅಲ್ಲೇ ಸ್ವಲ್ಪ ಇನ್ನೊಬ್ಬರಿಗೆಲ್ಲ ಕುಂಕುಮ ಎಲ್ಲ ಹಚ್ತಿದ್ರು ಅಲ್ವ, ಹಾಗಾಗಿ ಹೊರಗಡೆ ನಿಂತಿದ್ವಿ. ಇವರು ನಮ್ಮ ಆಂಟಿ, ಸಣ್ಣ ಆಂಟಿ, ಇವರು ದೊಡ್ಡ ಆಂಟಿ, ಅಂದರೆ ಅವರ ಅಕ್ಕ ಇವರು. ತುಂಬ ಚೆನ್ನಾಗಿತ್ತು ನಿನ್ನೆ ತುಳಸಿ ಪೂಜೆ. ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ಇದು ನಮ್ಮ ಎದುರುಗಡೆ ಮನೆ, ತುಂಬ ಚೆನ್ನಾಗಿ ಪೂಜೆ ಮಾಡಿದರು ಇವರು. ಲೈಟ್ಸಿಂಗು ಸಿಂಪಲಾಗಿ ಡೆಕೋರೇಷನ್ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ಇವರೆಲ್ಲ ಉಡಿ ತುಂಬ್ತಾಯಿದ್ರು, ಕುಂಕುಮ ಎಲ್ಲ ಕರೆದಿದ್ರು ಅಲ್ವಾ, ಕಾರ್ತಿಕನೂ ಮಾಡಿಕೊಂಡ್ರಂತೆ ಅವರು. ಪೂಜೆ ತುಂಬ ಚೆನ್ನಾಗಿತ್ತು. ಆಂಟಿ, ನಾನು, ನಮ್ಮ ಜಾನು, ಆಂಟಿ ಮಗಳು ಎಲ್ಲರೂ ಹೋಗಿದ್ವಿ. ಆಂಟಿ ಮಗಳು ವಿಡಿಯೋದಲ್ಲಿ ಬಂದಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಾಯಿತು ಪೂಜೆ. ಏನೋ ಒಂಥರ ಖುಷಿ, ಮನೆಗಳಲ್ಲಿ ಪೂಜೆ ಪುನಸ್ಕಾರ ತುಂಬ ಚೆನ್ನಾಗಿರುತ್ತೆ. ತುಳಸಿ ಪೂಜೆ ಮಾಡಿಕೊಂಡು ನಾನು ಹೋದೆ. ನಾನು ಕುಂಕುಮ ಅರಿಶಿನ ಎಲ್ಲ ತೊಗೊಂಡು ತುಳಸಿ ಮಾತೆಗೆ ಅಕ್ಷತೆ ಕಾಳೆಲ್ಲ ಹಾಕಿ ಕುಂಕುಮ ಎಲ್ಲ ತೊಗೊಂಡು ನಾನು ಬಂದೆ. ಒಳಗಡೆ ಆಂಟಿ ಉಡಿ ತುಂಬ್ತಾಯಿದ್ರು. ಉಡಿ ತುಂಬಿಸ್ಕೊಂಡೆಲ್ಲ ಮನೆಗೆ ಹೋದ್ವಿ. ಇನ್ನೂ ಒಬ್ಬರು ಕರೆದಿದ್ರು, ಅವ್ರ ಮನೆಗೆ ಹೋಗೋದಿತ್ತು. ಇದು ಆಂಟಿ, ಆಂಟಿ ಮಗಳು ಇದು. ಅವಳು ನನಗೂ ಕುಂಕುಮ ಹೂವು ಕೊಡು ಅಂತ ಕೇಳ್ತಾಯಿದ್ಲು. ಆಂಟಿ ಆಯಿತು ಬಾರಮ್ಮ ಅಂತ ಕೂಡಿಸಿ ಹೂವು ಆ ಅಕ್ಷತೆ ಕಾಳೆಲ್ಲ ಕೊಟ್ಟು ಕುಂಕುಮ ಹಚ್ಚಿ ಆರತಿ ಮಾಡ್ತಾಯಿದ್ರು. ತುಂಬ ಏನೋ ಒಂಥರ ಸಂಭ್ರಮ ಸಡಗರ ಹೆಣ್ಮಕ್ಳಿಗೆ ಹೂವು ಕುಂಕುಮ ಆರತಿ ಅಂದರೆ ಅಲ್ವಾ, ಅದೇ ಸಂಪತ್ತಲ್ಲ. ತುಂಬ ಚೆನ್ನಾಗಾಯಿತು ನಿನ್ನೆ.
ಎಲ್ಲರೂ ಮನೆಯಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಅಲಂಕಾರ. ಒಬ್ಬೊಬ್ಬರು ಒಬ್ಬೊಬ್ಬರು ಒಂದೊಂದು ಥರ ಅಲಂಕಾರ ಮಾಡಿದರು. ಆಂಟಿ ಅದೇ ಹೇಳಿದ್ನಲ್ಲ, ಎದುರುಗಡೆ ಮನೆಯಲ್ಲಿ ಉಡಿ ತುಂಬ ಕಾರ್ಯಕ್ರಮ ಇತ್ತು. ನನ್ನ ಮಗಳು ಕೂತಿದ್ಲು ಆಂಟಿ ಜ ಆಂಟಿಯವ್ರ ಜೊತೆಗೆ. ಉಡಿ ಎಲ್ಲ ತುಂಬಿಸ್ಕೊಂಡು ಬಂದ್ವಿ ಮನೆಗೆ. ನಾಲ್ಕು ಜನ ಮನೆಗೆ ಹೋಗಿದ್ವಿ, ಕರೆದಿದ್ರು ಕುಂಕುಮಕ್ಕೆ. ಹೋಗಿ ಕುಂಕುಮ ಹಚ್ಚಿಸ್ಕೊಂಡು, ಉಡಿ ತುಂಬಿಸ್ಕೊಂಡು, ಹೂವು ಹಣ್ಣೆಲ್ಲ ಇಸ್ಕೊಂಡು ಬಂದ್ವಿ. ಎಲ್ಲರೂ ಸ್ಪೆಷಲ್, ಅವತ್ತಿನ ಸ್ಪೆಷಲ್ ಅದೇ ಅಲ್ವಾ, ಬೆಲ್ಲ, ಅವಲಕ್ಕಿ, ಕಬ್ಬು, ಸ್ವೀಟು ಕೊಡೋರು ಹಣ್ಣು ಕೊಡ್ತಾರೆ. ಎಲ್ಲರೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇದು ಲಾಸ್ಟ್ ಮನೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಇವರು. ಯಾರ್ಯಾರು ಹೇಗೆ ಹೇಗಿರುತ್ತೋ ಅವ್ರವ್ರ ಅನುಕೂಲಕ್ಕೆ ತಕ್ಕ ಹಾಗೆ ಪೂಜೆ ಮಾಡಿರ್ತಾರೆ ಅಲ್ವಾ. ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ತುಳಸಿ ಮದುವೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನನ್ನ ಮಗಳು ಪಟಾಕಿ ಹೊಡಿತಿದ್ಲು. ಅವಳಿಗೆ ಒಂಥರ ಖುಷಿ ಪಟಾಕಿ ಅಂದರೆ. ಪಟಾಕಿ ಕಲರ್ ಕಲರೆಲ್ಲ ಬರ್ತಾಯಿತ್ತು ಅದರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ನಿನ್ನೆ ಡೇ. ಹೇಗೆ ಟೈಮ್ ಆಯಿತು ಅನ್ನೋದೇ ಗೊತ್ತಾಗಲಿಲ್ಲ. ತುಂಬ ಚೆನ್ನಾಗಿ ಡೇ ಹೋಯ್ತು. ಪಟಾಕಿ ಎಲ್ಲ ಒಡೆ ಹೊಡೆದಾದ್ಮೇಲೆ ಅವ್ರ ಅಕ್ಕ ಅವಳು ಸೇರಿ ಪಟಾಕಿ ಹೊಡಿತಾಯಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಪಟಾಕಿ, ಪೂಜೆ, ಪ್ರಸಾದ ತುಂಬ ಚೆನ್ನಾಗಿತ್ತು ನಿನ್ನೆ ಮಾತ್ರ, ಸಖತ್ತಾಗಿತ್ತು. ವಿಡಿಯೋಸ್ನ ದಯವಿಟ್ಟು ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನೇ ಮಿಸ್ಟೇಕ್ ಇದ್ದರೂ ನನಗೆ ಹೇಳಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ನನಗೆ ಬೇಕು. ಮುಂಚೆ ಯಾವ ಥರ ಸಪೋರ್ಟ್ ಮಾಡ್ತಾಯಿದ್ರು ಈಗೂ ಅದೇ ಥರ ಸಪೋರ್ಟ್ ಮಾಡಿ. ದಯವಿಟ್ಟು ಕೊನೆಯ ತನಕ ನೋಡಿ ನನ್ನ ವಿಡಿಯೋಸ್ನ, ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಇದು ನನ್ನ ಹಂಬ್ಲಿ ರಿಕ್ವೆಸ್ಟ್. ನಮಗೂ ಸಪೋರ್ಟ್ ಮಾಡಿ. ನಮಗೂ ಸಪೋರ್ಟ್ ಮಾಡಿದರೆ ಅಲ್ವಾ, ಓ ನಮ್ಮ ವಿಡಿಯೋಸು ನೋಡ್ತಾರೆ, ನಾವು ವಿಡಿಯೋ ಮಾಡಬೇಕು ಅನ್ನೋ ಉತ್ಸಾಹ ಇರುತ್ತೆ. ಆದಷ್ಟು ಟ್ರೈ ಮಾಡ್ತೀನಿ ಡೈಲಿ ವ್ಲಾಗ್ ಹಾಕೋಕ್ಕೆ. ದಯವಿಟ್ಟು ಸಪೋರ್ಟ್ ಮಾಡಿ. ನಿನ್ನೆ ತುಳಸಿ ಪೂಜೆ ಮಾತ್ರ ತುಂಬ ಚೆನ್ನಾಗಿತ್ತು. ಎಲ್ಲರ ಮನೇಲಿ ಒಂದೊಂದು ಥರ ಅಲಂಕಾರ, ಪೂಜೆ ಪುನಸ್ಕಾರ ನೋಡಿ ತುಂಬ ಖುಷಿಯಾಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆ್ಯಂಡ್ ಕೊನೆಯ ತನಕ ನೋಡಿ. Thank you for watching.